Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ನೀತಿ ಆಯೋಗ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಎ ಎರಡು ಸಾವಿರದ ಹನ್ನೆರಡು, ಬಿ ಎರಡು ಸಾವಿರದ ಹದಿಮೂರು, ಸಿ ಎರಡು ಸಾವಿರದ ಹದಿನೈದು, ಡಿ ಎರಡು ಸಾವಿರದ ಹದಿನಾರು. ಉತ್ತರ ಸಿ ಎರಡು ಸಾವಿರದ ಹದಿನೈದು. ನೀತಿ ಆಯೋಗ ಎರಡು ಸಾವಿರದ ಹದಿನೈದನೇ ವರ್ಷದಲ್ಲಿ ಸ್ಥಾಪನೆಯಾಯಿತು. ಎರಡನೇ ಪ್ರಶ್ನೆ, ಶಿವಪುರ ಧ್ವಜ ಸತ್ಯಾಗ್ರಹ ನಡೆದ ಜಿಲ್ಲೆ ಯಾವುದು? A Mandya, B Shivamogga, C Chikkaballapur, D Kodagu. ಉತ್ತರ ಎ ಮಂಡ್ಯ. ಶಿವಪುರ ಧ್ವಜ ಸತ್ಯಾಗ್ರಹ ನಡೆದ ಜಿಲ್ಲೆ ಮಂಡ್ಯ ಜಿಲ್ಲೆಯಾಗಿದೆ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶಗಳನ್ನು ಹೊಂದಿದ ರಾಜ್ಯ ಯಾವುದು? A Madhya Pradesh, B Haryana, C Bihar, D Assam. ಉತ್ತರ ಬಿ ಹರಿಯಾಣ. ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶಗಳನ್ನು ಹೊಂದಿದ ರಾಜ್ಯ ಹರಿಯಾಣ. ನಾಲ್ಕನೇ ಪ್ರಶ್ನೆ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುತ್ತೇನೆ ಎಂದು ಹೇಳಿದವರು ಯಾರು? A Subhash Chandra Bose, B Mahatma Gandhi, C Jawaharlal Nehru, D Balagangadhar Tilak. ಉತ್ತರ ಎ ಸುಭಾಷ್ ಚಂದ್ರ ಬೋಸ್. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುತ್ತೇನೆ ಎಂದು ಹೇಳಿದವರು ಸುಭಾಷ್ ಚಂದ್ರ ಬೋಸ್. ಐದನೇ ಪ್ರಶ್ನೆ, ಹಾಲಿನ ಶುದ್ಧತೆಯನ್ನು ಅಳೆಯುವ ಉಪಕರಣ ಯಾವುದು? A decibel meter, B Richter, C hydrometer, D lactometer.
ಉತ್ತರ ಡಿ ಲ್ಯಾಕ್ಟೋಮೀಟರ್. ಹಾಲಿನ ಶುದ್ಧತೆಯನ್ನು ಅಳೆಯುವ ಉಪಕರಣ ಲ್ಯಾಕ್ಟೋಮೀಟರ್. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.